ಕೊನೆ ದಿನ ಮತದಾರರ ಮನ ಗೆಲ್ಲೋದಕ್ಕೆ ಭರ್ಜರಿ ಕಸರತ್ತು ನಡೆದಿದೆ. ಮದ್ದೂರಲ್ಲಿ ಮೈತ್ರಿ ಅಭ್ಯರ್ಥಿ ಕುಮಾರಸ್ವಾಮಿ ಪ್ರಚಾರದ ಅಬ್ಬರ ಜೋರಾಗಿದೆ. ಮದ್ದೂರಿನ ಕೊಪ್ಪದಲ್ಲಿ ಕುಮಾರಸ್ವಾಮಿ ರೋಡ್ ಶೋ ನಡೆಸಿದ್ರು. ಪ್ರಚಾರಕ್ಕೆ ನಾನು ಎಲ್ಲಾ ಕಡೆ ಬರೋದಕ್ಕೆ ಸಾಧ್ಯ ಆಗ್ಲಿಲ್ಲ, ನಾನೇ ಅಭ್ಯರ್ಥಿ ಆಗಬೇಕು ಅಂತ ನೀವೇ ಬಯಸಿದ್ರಿ, ನಿಮ್ಮ ಋಣ ತೀರಿಸೋದು ನನ್ನ ಜವಾಬ್ದಾರಿ ಅಂತ ಕುಮಾರಸ್ವಾಮಿ ಹೇಳಿದ್ದಾರೆ. ದೇಶದಲ್ಲಿ ಮೋದಿ ಪ್ರಧಾನಿ ಆಗೋದನ್ನ ತಪ್ಪಿಸೋದಕ್ಕೆ ಸಾಧ್ಯವಿಲ್ಲ. ಕಾವೇರಿ ನೀರನ್ನ ಉಳಿಸಿಕೊಳ್ಳೋದಕ್ಕೆ ದೇವೇಗೌಡರು ಚರ್ಚಿಸಿದ್ದಾರೆ. ದೇವೇಗೌಡರು ಮೋದಿ ಜೊತೆ ಈಗಾಗಲೇ ಚರ್ಚೆ ಮಾಡಿದ್ದಾರೆ ಅಂತ ಮದ್ದೂರಲ್ಲಿ ಮೈತ್ರಿ ಅಭ್ಯರ್ಥಿ ಕುಮಾರಸ್ವಾಮಿ ಹೇಳಿಕೆ ಕೊಟ್ಟಿದ್ದಾರೆ. ಕೊನೆ ದಿನ ಮತದಾರರ ಮನ ಗೆಲ್ಲೋದಕ್ಕೆ ಭರ್ಜರಿ ಕಸರತ್ತು ನಡೆದಿದೆ ಕ್ಷೇತ್ರದಲ್ಲಿ. ದೃಶ್ಯದಲ್ಲಿ ನೋಡ್ತಾ ಇದ್ದೀರಿ, ಕುಮಾರಸ್ವಾಮಿ ಬರ್ತಾ ಇದ್ದಂತೆ ಅದ್ದೂರಿಯಾದಂತಹ ಸ್ವಾಗತ ಸಿಕ್ತು. ಮದ್ದೂರಲ್ಲಿ ಪ್ರಚಾರದಲ್ಲಿ ಭಾಗಿಯಾದರು ಕುಮಾರಸ್ವಾಮಿ.
ಕೊನೆಯ ಹಂತದ ದಿನ ಇವತ್ತು.
ಮದ್ದೂರಿನ ಕೊಪ್ಪದಲ್ಲಿ ಕುಮಾರಸ್ವಾಮಿ ನಡೆಸಿದಂತ ರೋಡ್ ಶೋ ಇದು. ಅದ್ದೂರಿಯಾದಂತಹ ಸ್ವಾಗತ ಕುಮಾರಸ್ವಾಮಿ ಅವರಿಗೆ. ಕೊನೆ ದಿನದ ಪ್ರಚಾರ ಬಹಳ ಜೋರಾಗಿ ನಡೀತಾ ಇದೆ.
ಕೊನೆಯ ಹಂತದ ದಿನ ಇವತ್ತು ಚುನಾವಣಾ ಪ್ರಚಾರಕ್ಕೆ ಕೊಪ್ಪದ ನನ್ನ ಎಲ್ಲ ತಂದೆ ತಾಯಂದಿರನ್ನ ಭೇಟಿ ಮಾಡಲಿಕ್ಕೆ ಹಳ್ಳಿ ಹಳ್ಳಿಗೆ ನಾನು ಬರ್ಲಿಕ್ಕಾಗಿಲ್ಲ, ಸಮಯದ ಒಂದು ಅಭಾವ ನನಗೆ. ರಾಜ್ಯದ 14 ಕ್ಷೇತ್ರದಲ್ಲಿ ಚುನಾವಣೆ ನಡೀತಾ ಇದೆ. ಮಂಗಳೂರು ಭಾಗ ಮತ್ತು ಉಡುಪಿ ಭಾಗ ಬಿಟ್ಟು ಇನ್ನುಳಿದ ಎಲ್ಲ ಕಡೆ ಬಿಜೆಪಿಯ ಮತ್ತು ಜೆಡಿಎಸ್ನ ಅಭ್ಯರ್ಥಿಗಳ ಪರವಾಗಿ ನಾನು ಓಡಾಡಬೇಕಾದಂತ ಹಿನ್ನೆಲೆಯಲ್ಲಿ ಮಂಡ್ಯ ಜಿಲ್ಲೆಯಲ್ಲಿ ಪ್ರತಿ ಹಳ್ಳಿ ಹಳ್ಳಿಗೆ ನಾನು ಬರ್ಲಿಕ್ಕಾಗಲಿಲ್ಲ. ಅದಕ್ಕೆ ಕೊನೆಯ ಹಂತದಲ್ಲಿ ಇವತ್ತು ಕೊಪ್ಪ ಭಾಗದ ನಮ್ಮ ತಂದೆ ತಾಯಿಯರನ್ನ ಭೇಟಿ ಮಾಡಿ ನಿಮ್ಮಗಳ ಆಶೀರ್ವಾದವನ್ನು ಪಡಿಬೇಕು ಅಂತೇಳಿ ಬೆಳಗ್ಗೆ 9:30 ಗಂಟೆಗೆ ಸಮಯ ನಿಗದಿ ಮಾಡ್ಲಿಕ್ಕೆ ಹೇಳಿದ್ದೆ. ಆದರೆ ಬೆಳಗ್ಗೆ 8 ಗಂಟೆಯಿಂದ ಪುನಃ ಹಲವಾರು ಭಾಗಕ್ಕೆ ಬರಬೇಕು ಅಂತೇಳಿ ಒತ್ತಡ ಮಾಡಿ ಎಳ್ಕೊಂಡು ಹೋದಂತ ಹಿನ್ನೆಲೆಯಲ್ಲಿ ಇವತ್ತು ನಿಮ್ಮನ್ನೆಲ್ಲ ಬಿಸಿಲಿನಲ್ಲಿ ಏನು ಕಾಯಿಸಿದ್ದೇನೆ. ಮೊದಲನೇದಾಗಿ ನಿಮ್ಮೆಲ್ಲರಲ್ಲಿ ಕ್ಷಮೆ ಕೋರಿ ಇವತ್ತು ನಿಮಗೆ 2 ಗಂಟೆಗಳ 3 ಗಂಟೆ ಕಾಲ ಬಿಸಿಲಲ್ಲಿ ಏನು ಕಾಯಿಸಿದ್ದೇನೆ, ಅದರ ಋಣವನ್ನ ತೀರಿಸ್ಕೋತಕ್ಕಂಥದ್ದು ನನ್ನ ಜವಾಬ್ದಾರಿ ಅನ್ನೋದನ್ನ ಸಮಸ್ಯೆ ತೊಂದರೆ ಏನು ಕೊಟ್ಟಿದ್ದೇನೆ. ನನಗೆ ವಿಶ್ವಾಸ ಇದೆ, ಈ ಬಾರಿ ಮಂಡ್ಯದ ನನ್ನ ತಂದೆ ತಾಯಂದರು, ಯುವಕ ಸ್ನೇಹಿತರು ಈಗ ನರೇಂದ್ರ ಮೋದಿ ಕೈಲಿ ಪರ್ಮಿಷನ್ ಕೊಡಿಸಿ ಅಂತ ದೊಡ್ಡರ್ಗಂದ್ರಲ್ಲ ಮೊನ್ನೆ ಸಿದ್ದರಾಮಯ್ಯನವರು. ಇಲ್ಲಿ ಪ್ರಶ್ನೆ ಇರೋದು, ತಮಿಳುನಾಡಿನವರು ನೀರು ಬಿಡೋದಕ್ಕೆ ಯಾವುದೇ ಕಾರಣಕ್ಕೂ ಡ್ಯಾಮ್ ಕಟ್ಟಕ್ಕೆ ಸಾಧ್ಯ ಇಲ್ಲ, ಕೊಡಲ್ಲ ಪರ್ಮಿಷನ್ ಅಂತಾರೆ. ಇವರು ಹೋಗಿ ತಮಿಳುನಾಡು ಸರ್ಕಾರದ ಮುಂದೆ ಹೋಗಿ ಮೊದಲು ಅನುಮತಿ ತಗೋಬೇಕಾದ್ರೆ ಕಾಂಗ್ರೆಸ್ ತರಲ್ವಾ ಈಗ ಅವ್ರ ಸಂಬಂಧಿಕರಿಗೆ, ಅವರು ಅಣ್ಣ ತಮ್ಮಂದ್ರು. ಇವತ್ತು ಅದಕ್ಕೆ ಸರಿ ರೆಡಿ ಇಲ್ಲ, ನರೇಂದ್ರ ಮೋದಿ ಮೇಲೆ ಕಂಪ್ಲೇಂಟ್ ಮಾಡ್ತಾರೆ. ಆದ್ರೆ ನಾನಿವತ್ತು ನಿಮ್ಮ ಮುಂದೆ ಹೇಳ್ತೇನೆ, ನೀವು ಬೆಳೆಸಿರೋ ನಿಮ್ಮ ಮನೆಯ ಮಕ್ಕಳು ನಾವು.
ನನ್ನ ಹೃದಯದಲ್ಲಿ ಆ ಒಂದು ಭಾವನೆಯಲ್ಲಿದ್ದೇನೆ. ಮಂಡ್ಯ ಜಿಲ್ಲೆಯ ಜನ ಪಕ್ಕದಲ್ಲಿ ರಾಮನಗರದಲ್ಲಿ ಜನ್ಮ ಕೊಟ್ಟಿರ್ಬೋದು ಅಲ್ಲಿಯ ಜನ, ಆದ್ರೆ ನನ್ನ ಶಕ್ತಿ ತುಂಬಿದವರು ಮಂಡ್ಯ ಜಿಲ್ಲೆಯ ಜನ. ನನ್ನ ಜೀವನದಲ್ಲಿ ನಾನು ಮರೆಯಲ್ಲ. ಇವತ್ತು ಈ ಜಿಲ್ಲೆಯ ಸಮಗ್ರ ಅಭಿವೃದ್ಧಿ ಅಷ್ಟೇ ಅಲ್ಲ, ಒಂದು ಮಾತನ್ನ ಕೊಡ್ತೇನೆ, ಮೇಕೆದಾಟಿನ ಹತ್ರ ಡ್ಯಾಮ್ ಕಟ್ತಕ್ಕಂಥದ್ದು ಏನಿದೆ ಇವ್ರ ಕೈಲಿ ಸಾಧ್ಯ ಇನ್ನು 10 ವರ್ಷ ಆದ್ರೂ ಸಾಧ್ಯ ಆಗಲ್ಲ. ನಾನು ಒಂದು ಮಾತು ಹೇಳ್ತೀನಿ ನಿಮಗೆ, ಈ ಚುನಾವಣೆಯಲ್ಲಿ ಹೆಚ್ಚಿನ ಬಹುಮತದಲ್ಲಿ ನನಗೆ ಆಶೀರ್ವಾದ ಮಾಡಿದ್ರೆ ಆ ಒಂದು ಡ್ಯಾಮಿನ ವಿಷಯದಲ್ಲಿ ಎಲ್ಲಾ ರೀತಿಯ ಕಾನೂನು ತೊಡಕುಗಳನ್ನು ಸರಿಪಡಿಸಿ ಈ ಒಂದು ವರ್ಷದ ಒಳಗೆ ಅಲ್ಲಿ ಕೆಲಸ ಪ್ರಾರಂಭ ಮಾಡಿಸ್ಕೊಡೋದು ನನ್ನ ಜವಾಬ್ದಾರಿ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.